ಬಳ್ಳಾರಿಯ ರಾಜನಹಳ್ಳಿಯಲ್ಲಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರ ಹನುಮಂತ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಬಳಸಿಕೊಂಡು ಗೆದ್ದಿರುವ ಸಂಸದ ಈ. ತುಕಾರಾಂ ಅವರು ಅಧಿಕಾರದ ಮದದಿಂದ ಸಾರ್ವಜನಿಕ ಸಭೆಗಳಲ್ಲಿ ಹಾಗೂ ರೈತರ ಮೇಲೆ ಸರ್ವಾಧಿಕಾರಿ ಶೈಲಿಯಲ್ಲಿ ವರ್ತಿಸುತ್ತಿರುವುದನ್ನು ಖಂಡಿಸಿದ್ದಾರೆ. ಸಂಸದ ತುಕಾರಾಂ ಜನರ ಜನಪ್ರತಿನಿಧಿಯಾಗಿದ್ದರೂ ಜನರ ಮೇಲೆ ದುರಹಂಕಾರ ತೋರಿಸುತ್ತಿದ್ದಾರೆ. ರೈತರ ನೋವನ್ನ ಕೇಳಿಕೊಳ್ಳುವ ಬದಲು ಅವಮಾನ ಮಾಡುವ ರೀತಿಯಲ್ಲಿ ವರ್ತಿಸುತ್ತಿರುವುದು ಖಂಡನೀಯ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೊಸ ಜಾತಿಗಳನ್ನು ಸೃಷ್ಟಿಸಿ ಕ್ರಿಶ್ಚಿಯನ್ ಧರ್ಮವನ್ನ ಸೇರಿಸುವ ಪ್ರಯತ್ನ ಮಾಡುತ್ತಿರುವುದನ್ನು ನಾವು ಖಂಡಿಸ್ತೇವೆ. ಇಂತಹ ನಿರ್ಧಾರಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ತಿದೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ಇವತ್ತು ಕುರುಬರನ್ನ ಎಷ್ಟಿಗೆ ಸೇರ್ಸ್ಕೊಂಡು ಸಿದ್ದರಾಮಯ್ಯ ಇವತ್ತು ಜಾತಿ ಅಂತಂದೇಳಿ ಮಾಡ್ತಾ ಹೋಗಿ ಇವತ್ತು ವಾಲ್ಮೀಕಿ ಕ್ರಿಶ್ಚಿಯನ್ ಅಂತಂದು ಹೇಳ್ತಾರೆ. ಇವತ್ತು ನಾವು ಹುಟ್ಟುತ್ತಲ್ಲ ನಾಯಕ. ಇವತ್ತು ಕ್ರಿಶ್ಚಿಯನ್ ಅಂತ ಸೇರ್ಸಿ ಸಿದ್ದರಾಮಯ್ಯ ಯಾರು? ಇವತ್ತು ಸೋನಿಯಾ ಗಾಂಧಿ ಶ್ರೀರಕ್ಷೆ ಪಡ್ಲಿಕ್ಕೋಸ್ಕರ ಏನು ನವೆಂಬರ್ಗೆ ಅಧಿಕಾರ ಬಿಟ್ಕೊಡೋದಾಗತ್ತಂತಂದ್ರೆ ಅಧಿಕಾರ ಕೊಡಿಸೋ ವಿಷಯಕ್ಕೋಸ್ಕರ ಇವತ್ತು ಈ ಒಂದು ಜಾತಿ ಸೃಷ್ಟಿ ಮಾಡ್ತಾರೆ ಸಿದ್ದರಾಮಯ್ಯ. ಇವತ್ತು ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಕೊಟ್ಟಿರ್ತಕ್ಕಂಥ ಮೊನ್ನೆ ನಮ್ಮ ಗುರುಗಳು ಹಗಲು ರಾತ್ರಿ ಧರಣಿ ಮಾಡಿ ಒಂದು ಮೀಸಲಾತಿಗೋಸ್ಕರ ಹೋರಾಟ ಮಾಡಿದಾಗ ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರ ಈ ಒಂದು ನಮ್ಮ ಮೀಸಲಾತಿ ಕೊಟ್ಟರು. ಆದ್ರೆ ಇವತ್ತು ಈ ಸಿದ್ದರಾಮಯ್ಯನವರು ಸರ್ಕಾರ ಬಂದಾಗ 15 ಶಾಸಕರು ಕಾಂಗ್ರೆಸ್ ಅನ್ನ ಇವತ್ತು ಅದರ ಋಣ ತೀರಿಸಬೇಕಂತ ಸಿದ್ದರಾಮಯ್ಯ ಸ್ವಲ್ಪನ ಒಂದು ಯೋಚನೆ ಕೊಡಿಲ್ಲ. ಇವತ್ತು ವಾಲ್ಮೀಕಿ ಸಮಾಜನ ಹತ್ತಿಕ್ಕಂತ ಮತ್ತು ತುಳಿಯುವಂತ ಕೆಲಸ ಮಾಡ್ತಾರೆ. ಇವತ್ತು ಇವರು ಜನಪ್ರತಿನಿಧಿಗಳು ಆಗಿರೋದು ಇವತ್ತು ನಮ್ಮ ಒಂದು ಸಮಾಜದ ಪರ ಗಟ್ಟಿ ನಿಲ್ಬೇಕು. ಇವತ್ತು ಆ ವೇದಿಕೆ ಮೇಲೆ ನಾನು ಎದಕ್ಕಂತಂದ್ರೆ ಎಚ್ ವಿಶ್ವನಾಥ್ ಅವ್ರು ನಿನ್ನೆ ಸಿದ್ದರಾಮಯ್ಯ ಬಗ್ಗೆ ಒಂದೆರಡು ಮಾತು ಮಾತಾಡಿದ್ದಾರೆ. ಇನ್ನೊಂದು ಚಂಡ ಮತ್ತೆ ಇನ್ನೊಂದು ಏಡಿ ಅಂತ ಎಚ್ ವಿಶ್ವನಾಥ್ ಅವ್ರು ಮಾತಾಡಿದ್ದಾರೆ. ಅವ್ರ ಸಮಾಜದ ದುರೇಂದ್ರ ಮಾತಾಡೋದು ಅದನ್ನ ಪ್ರಸ್ತಾಪ ಮಾಡಿದ್ರು. ತುಕಾರಾಮ್ಗೆ ಏನ್ ಸಿಗ್ತದೆ? ಇವತ್ತು ವಾಲ್ಮೀಕಿ ಅಭಿವೃದ್ಧಿ ಹಣದ ನಿಗಮದಿಂದ ತುಕಾರಾಮ್ ಗೆದ್ದಿರೋದು. ಇವತ್ತು ತುಕಾರಾಮ್ಗೆ ಅಷ್ಟೇ ಸಮಾಜದ ಬಗ್ಗೆ ಕಾಳಜಿ ಇತ್ತಪ್ಪ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆ ಬರ್ಲಿ. ಯಾಕಂದ್ರೆ ನಾಗೇಂದ್ರನ ಬಲಿಪಶು ಮಾಡೋದು ಸಿದ್ದರಾಮಯ್ಯನವರೆಲ್ಲ ಸೇರ್ಕೊಂಡು. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಿಂದ ಹೋದಲ್ಲಿ ಇವತ್ತು ಬಳ್ಳಾರಿ ಲೋಕಸಭೆ ಚುನಾವಣೆ ಆಗಿದೆ. ಅಲ್ಲಿ ಅದೇ ಹಣದಿಂದ ಗೆದ್ದರು. ಅಲ್ಲಿ ನಿಂತಿದ್ದು ಇಬ್ಬರು, ಒಂದು ಶ್ರೀರಾಮುಲು, ಇನ್ನೊಂದು ತುಕಾರಾಮ್ ಅವರು. ಇವತ್ತು ತುಕಾರಾಮ್ಗೆ ಸ್ವಲ್ಪ ಮಾನ ಮರದಿತ್ತಪ್ಪ ಅಂದ್ರೆ ಸ್ಟೇಜ್ ಮೇಲೆ ದೊಡ್ಡದಾಗಿ ಒಳ್ಳೆ ನಾನು ಸಾಚ, ನಾನು ಇದು ಹಂಗ ಹಿಂಗ, ನಾನು ಸಂಸ್ಕಾರ ಅಂತ ಅಂತನಲ್ಲ. ನಿನ್ನೆ ಕುಡ್ತಿನಲ್ಲಿ ರೈತರ ಬಗ್ಗೆ ಲೇಗಿ ಅಂತಂದೇಳಿ ಮಾತಾಡಿ ಸಿಂಗಲ್ ರೋಡ್ ಮಾತಾಡೋದು ಆ ಕುಡ್ತೀನಿ ಪಟ್ಟಲ್ಲಿ ಮಾತಾಡ್ಬೇಕು. ಆ ವಿಡಿಯೋ ಕೂಡ ನಿಮ್ಗೆ ಹಾಕ್ತೀನಿ. ಈಗ ಸಂಸ್ಕಾರವಂತ ಯಾವತ್ತಿಗೂ ನಾನು ಸಂಸ್ಕಾರವಂತ ತಿಳ್ಕೊಬಾರ್ದು, ಜನ ಹೇಳ್ಬೇಕು. ಇವತ್ತು ಸಮಾಜಕ್ಕೆ ಗಂಡ ಹೆಂಡತಿ ಶಾಸಕರಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಜನತೆ MP ಅನ್ನು ತುಕಾರಾಮ್ ಮಾಡಿದ್ರೆ ಶಾಸಕರಾಗಿ ಅವರು ಅನುಕೂಲ ಮಾಡಿದ್ರು ಮಾಡೋದು. ಇವರು ಒಂದಕ್ಕೆ ಕುರುಬ ಜನ ಹೆಚ್ಚು ಸೇರ್ತಾರೆ. ಸಿದ್ದರಾಮಯ್ಯ ಒಂದಿನ ಸ್ಟೇಟ್ಮೆಂಟ್ ಕೊಟ್ಟರು ಹೋಗಿ ಅನ್ಯಾಯ ಆಗ್ತಾರೆ ಮರ. ಇಬ್ರು ಗಂಡ ಹೆಂಡತಿ ಗೆದ್ದರದ ಮೀಸಲಾತಿ ಮೇಲೆ ಗೆದ್ದಿರೋದು. ಇವತ್ತು ನಿಮ್ ಸ್ವಲ್ಪ ಮಾನ ಮರ್ಯಾದೆ ಐತೆ. ಇವತ್ತು ಸಮಾಜದ ಬಗ್ಗೆ ನಿಲ್ಬೇಕಂಬ ನಿಮ್ಗೆ ಅರಿವಿಲ್ಲ ನಿಮ್ಗೆ. ದೊಡ್ಡದಾಗಿ ರಾಜೀನಾಮೆ ಕೊಟ್ಟಂತೆ ವೇದಿಕೆ ಮೇಲೆ ಹೇಳಿ ಚಪ್ಪಲಿ ವಿಷಯ ಅದಲ್ಲ. ರಾಜೀನಾಮೆ ಕೊಟ್ಟು ಮಾತಾಡ್ಲಿ, ಇಬ್ರು ಗಂಡ ಹೆಂಡತಿ ಕೊಟ್ಟು ರಾಜೀನಾಮೆ ಕೊಟ್ಟು ಮಾತಾಡ್ಲಿ. ಅವಾಗ ನಾವು ಸಮಾಜದ ಪರ ಮೆಚ್ಚುತ್ತೀವಿ. ನಾವು ಅವಾಗ ರಾಜೀನಾಮೆ ಕೊಟ್ಟರೆ ಕೆಲಸ ನಮ್ಮ ಸಮಾಜದಲ್ಲಿ ಮಾಡ್ತೀವಿ.
ಸಮುದಾಯದ ಹಣ ದುರುಪಯೋಗ ಆಗಿದೆ ಅಂತ ಖುದ್ದು ಸಿದ್ದರಾಮಯ್ಯನವರು ಹೇಳಿದ್ರು 80 ಕೋಟಿ
187 ಕೋಟಿಯಲ್ಲಿ 89 ಕೋಟಿ ಹಗರಣ ಆಗಿದೆ ಅಂತ ಸ್ವತಃ ಸಿದ್ದರಾಮಯ್ಯಲ್ಲೇ ಅಧಿವೇಶನದಲ್ಲಿ ಒಪ್ಕೊಂಡಿದ್ದಾರೆ. ಇದಕ್ಕೆ ಮಾನ ಮರ್ಯಾದೆ ಬೇಕಾ? ಆ ದುಡ್ಡನ್ನ ನಾಗೇಂದ್ರ ಪಿ ವಿಜಯಕುಮಾರ್ ಬರ್ತಿದ್ದಾರೆ. ಏನಂತಂದ ಹೇಳಿದ್ರೆ, ಆ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಎದ್ದು ಅವರ ಅಭಿಪ್ರಾಯ ಹೇಳಕ್ಕೆ ಬಿಡಬೇಕು.
ಆ ವಿಚಾರ ಪ್ರಸ್ತಾಪಿಸೋದಕ್ಕೆ ನಿಮ್ಮನ್ನ ತಡೆದ್ರು.
ನಮ್ಮ ಅಭಿಪ್ರಾಯ ನಾವ್ ಹೇಳ್ತೀವಿ. ಅಲ್ಲಿ ಮಟ್ಟ ಕುಂದ್ರೆ ಪುರ್ಸತ್ತಿಲ್ಲ. ನಾನು ಸ್ಟೇಜ್ ಮೇಲೆ ಇದ್ದೀನಿ, ಇದು ಮತ್ತೆ ಸಿದ್ದರಾಮಯ್ಯ ತೋರಿಸ್ಬಿಟ್ರೆ ನೀನು ಅಪೋಸ್ ಮಾಡಿಲ್ಲ ಅಂತ ಅಲ್ಲಿ ಹೀರೋ ಅಂತ ಅನ್ಸಬೇಕಲ್ಲ. ಇವಾಗ ತಾನು ಅಭಿಪ್ರಾಯ ಹೇಳಿದ್ರೆ ನಾವು ಸುಮ್ಮನೆ ಕುಂತಿದ್ದಿಲ್ಲ. ಹಾಗ ನಾವ್ ಹೇಳ್ಬೇಕಾದ್ರೆ ಸುಮ್ಮನೆ ಆಗಲ್ಲ. ಇಲ್ಲಿ ಕರೆದಿರೋದು ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಸಮಾಜದ ಬಗ್ಗೆ ಮಾತಾಡಕ್ಕೆ, ಅವ್ರ ಅಭಿಪ್ರಾಯ ಹೇಳಕ್ಕೆ. ಈ ಯಾವ ದೊಣ್ಣೆ ನಾಯಕ ಇಲ್ಲಿ ಬಂದ ಅಡ್ಡ ಬರ್ಲಿಕ್ಕೆ?
ಈ ಎಲ್ಲ ಜಾತಿ ಗಣತಿ ಬಗ್ಗೆ, ಜಾತಿ ಗಣತಿಯನ್ನ ರದ್ದು ಮಾಡಬೇಕು, ಇದನ್ನ ಮಾಡಬಾರದು ಅಂತ ಹೇಳಿ ಸಚಿವ ಸಂಪುಟದಲ್ಲೇ ಒಂದಿಷ್ಟು ಜನ ಭಿನ್ನ ಅಭಿಪ್ರಾಯಗಳು ವ್ಯಕ್ತ ಆಗ್ತದೆ.
ಸರ್, ಈಗ ಸಚಿವ ಸಂಪುಟ ನಡೀತದೆ ಈಗ.
ಏನ್ ಹೇಳ್ತೀರಿ, ಜಾತಿ ಜನಗಣತಿ ಮರುಸಮೀಕ್ಷೆ ಆಗ್ಬೇಕಾ ಆಗ್ಬಾರ್ದಾ?
ಸರ್, ಈಗ ಬೇಡವೇ ಬೇಡ ಅಂತೇಳಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಒಂದು 20 ಜನ ಸಚಿವರು ಪಟ್ಟು ಹಿಡಿದಾರೆ ಸರ್. ಈಗ ಜಾತಿ
ಅಲ್ಲ, ನಿಮ್ಗೊಂದು ವಿಚಾರ ಹೇಳ್ತೀನಿ ಕೇಳ್ರಿ. ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ಕೆಲವು ಶಾಸಕರಿಗೆ, ಸಚಿವರಿಗೆ ಇದ್ರ ಬಗ್ಗೆ ಸುತಾರಾಮ ಇಷ್ಟ ಇಲ್ಲ. ಯಾಕಂದ್ರೆ ಅವರು ಅವ್ರವ್ರ ಜಾತಿ ಧರ್ಮ ಉಳಿಸಬೇಕಂತ ಅವ್ರಿಗೂ ಒತ್ತಡ ಇದ್ದೇ ಇರ್ತದೆ. ಸಿದ್ದರಾಮಯ್ಯ ತನ್ನ ಅಧಿಕಾರ ಉಳಿಸೋದಕ್ಕೋಸ್ಕರ ಸೋನಿಯಾ ಗಾಂಧಿ ಏನು ಹಿಂದೆ ಆಂಧ್ರದ ಕೂಡ ಈ ವೈಎಸ್ ರಾಜಶೇಖರ್ ಕೂಡ ಕ್ರಿಶ್ಚಿಯನ್, ಜಗನ್ ಇವರ ಕ್ರಿಶ್ಚಿಯನ್ ಕನ್ವರ್ಟ್ ಆದ್ರು ಸೋನಿಯಾ ಗಾಂಧಿಗೋಸ್ಕರ. ಇವತ್ತು ಆ ಕೆಲಸ ಸಿದ್ದರಾಮಯ್ಯ ಮಾಡಕ್ ಹೋಗ್ತಿದ್ದಾನೆ ಕೂಡಲೇ. ಇವತ್ತು ಈಗ ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ರಿ ನೀವು. ವಾಲ್ಮೀಕಿ ಕ್ರಿಶ್ಚಿಯನ್ ಅಂತ ಅನ್ಲಿಕ್ಕೆ ಅಥವಾ ಕುರುಬ ಕ್ರಿಶ್ಚಿಯನ್ ಅಂತ ಅನ್ಲಿಕ್ಕೆ ಸಿದ್ದರಾಮಯ್ಯ ಯಾರು? ಇವತ್ತು ಸಿದ್ದರಾಮಯ್ಯನ ಸಂವಿಧಾನ ಸೃಷ್ಟಿ ಮಾಡಕ್ ಹೊಂಟಿದಾರ ಅಥವಾ ಮೀಸಲಾತಿ ಸೃಷ್ಟಿ ಮಾಡಕ್ ಅಥವಾ ಹೊಸ ಹೊಸ ಜಾತಿಗಳು ಸೃಷ್ಟಿ ಮಾಡಕ್ ಹೊಂಟಿದಾರೆ?
ಎಲ್ಲಾ ಸಮುದಾಯಕ್ಕೂ ಕ್ರಿಶ್ಚಿಯನ್ ಸೇರ್ತಿದ್ದಾರೆ.
ಸಿದ್ದರಾಮಯ್ಯ ರೈಟ್ಸ್ ಕೊಟ್ರೆ ಯಾರು? ಹಿಂದೆ ನಮ್ಮ ಹೇಳ್ತನಲ್ಲ, ನೇಪಾಳದ ಹೆಂಗೆ ಜನ ಓಡಿಸಾಡಿ ದಂಗೆ ಹೇಳ್ತಾರೆ, ಸಿದ್ದರಾಮಯ್ಯ ಹಿಂಗೆ ಮಾಡ್ಕೊಂತಂದ್ರೆ ಜಾತಿ ಜಾತಿ ಬೆಂಕಿ ಎತ್ತಿ ದಂಗೆ ಎತ್ತಿ ಓಡಾಡಿಸೋ ಪರಿಸ್ಥಿತಿ ಕೂಡ ಬಂದ್ರೆ ಬರುತ್ತೆ.
ಸರ್, ಈಗ ನಿಮ್ಮ ಪ್ರಕಾರ ಸರ್, ಈ ಸಂದರ್ಭದಲ್ಲಿ ಸೂಕ್ತನ ಹೇಗೆ ಅಂತ ನಾವು ನೀವು
ಅದು ಸೂಕ್ತ ಇಷ್ಟ ಹೇಳ್ತಾ ನಾವು ನಿಲ್ವಲ್ಲ, ಫಸ್ಟ್ ಅವ್ರ ನಿಲುವು ವಾಪಸ್ ತಗೋಬೇಕು.
ಹಾ
ಆಮೇಲೆ ಸಮಾಜದ ಎಲ್ಲಾ ಜಾತಿಗಳು, ಸರ್ವಧರ್ಮದ ಎಲ್ಲಾ ಸಮಾಜದ ಸಿದ್ದರಾಮಯ್ಯ ಕ್ಷಮೆ ಕೇಳ್ಬೇಕು.
ಹಾ ಹಾ
ಅವಾಗ ಮಾತ್ರ ಅದು ಒಪ್ಪಿಗೆ ಆಗತ್ತೆ.
ಈಗ ಸಮಾಜಕ್ಕೆ ಅಲ್ಲ ಸರ್, ವೇದಿಕೆಯಲ್ಲಿ ಗಲಾಟೆ ಆಯ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಸಮಾಜಕ್ಕೆ ಇದ್ರು ಒಬ್ಬ ನಾಯಕರು ಮುಖಂಡರು ಅನ್ಸ್ಕೊಂಡವ್ರು ವೇದಿಕೆಯಲ್ಲೇನೆ
ಸಮಾಜಕ್ಕೆ
ನಾನು ಹೇಳ್ತೀನಲ್ಲ, ನಾನು ವೇದಿಕೆ ಮೇಲೆ ಮಾತಾಡ್ಬೇಕಾದ್ರೆ ನಮಗೆ ಸಿದ್ದರಾಮಯ್ಯ ತುಳಿತಿದ್ರೆ ಸಿದ್ದರಾಮಯ್ಯನಿಂದ ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ. ಎಕ್ಸಾಂಪಲ್ ನಾನು ಈಗ ಹೆಸರು ಹೇಳ್ತೀನಿ, ರಾಜಣ್ಣವರು ಸತ್ಯ ಹೇಳಿದಕ್ಕೆ ಅವ್ನು ಹೊರಗಿಟ್ರು. ಇವತ್ತು ದುಶ್ಮನ್ ಕಿದ್ರೆ ಅಂತಂದ್ರೆ ರಾಜಣ್ಣನಿಗೋಸ್ಕರ ಸಿದ್ದರಾಮಯ್ಯ ಏನ್ ಮಾಡಿದ, ರಾಜಣ್ಣ ಬಗಲ ಇಟ್ಕೊಂಡು ಡಿ.ಕೆ. ಶಿವಕುಮಾರ್ ಎತ್ಕಟ್ಟು ಅವ್ರ ಬಯಸಕ ಉಳ್ಸಕ ಅಪೋಸಿಟ್ ಮಾತಾಡಕ್ ಯೂಸ್ ಮಾಡ್ತಾರೆ ಅಷ್ಟೇ. ಆದ್ರೆ ಇವಾಗ ಯಾವಾಗ ಒಂದು ಸತ್ಯ ಯಾವತ್ತು ಹೇಳಿದ್ರು ಮತ್ತೆ ಕಳ್ತನ ಮಾಡಿ ನಮ್ಮ ಸರ್ಕಾರ ಇದ್ದಂಗೆ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ವಜನೆ ಮಾಡಿಬಿಟ್ರು. ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ರು.
ನಾಗೇಂದ್ರ ವಿಚಾರದಲ್ಲೂ ಅದೇ ರೀತಿ ಆಯ್ತಾ ಅಂತ.
ನಾಗೇಂದ್ರ ವಿಚಾರ ಕೂಡ ಅದೇ ರೀತಿ ಆಗಿತ್ತು. ಯಾಕಂದ್ರೆ ಲೋಕಸಭೆ ಚುನಾವಣೆ ಟಾಸ್ಕ್ ಕೊಡ್ತಾರೆ ಎಲ್ಲಾ ಸಚಿವರಿಗೆ, ನೀವು ಒಂದೊಂದು ಹಿಂಗ ಲೋಕಸಭೆ ಸೀಟು MP ಗೆಲ್ಲೇಬೇಕಂತಂದ್ರೆ.
ಗೆಲ್ಲಬೇಕು.
ಅವಾಗ ಅವ್ರ ಏನ್ ಮಾಡ್ತಾರೆ, ಅವ್ರ ಹತ್ರ ದುಡ್ಡಿದ್ದಿಲ್ಲ. ಇದು ನಮ್ಮ ವಾಲ್ಮೀಕಿ ನಿಗಮದ ದುಡ್ಡನ್ನು ನೀವು ಬಳಸಿಡ್ರಪ್ಪ, ಆಮೇಲೆ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ. ಅದು ಹೊರಗೆ ಅವನ ಚಂದ್ರಶೇಖರ್ ಪಾಪ ಅಧಿಕಾರ ಆತ್ಮಹತ್ಯೆ ಮಾಡ್ಕೊಂಡ, ಅದು ಹೊರ ಬೈಲಿಗೆ ಬಂತು. ಅದು ಈಗ ಏನು ತುಕಾರಾಮ್ಗೆ ಅದು ಇಲ್ಲಿ ನಾನು ಬಾಯಿ ಬಿಟ್ಟು ಹೇಳ್ಬಿಡ್ತೀನಿ, ವಾಲ್ಮೀಕಿ ಅವ್ರ ದುಡ್ಡಿಂದ ತುಕಾರಾಮ್ ಗೆದ್ದು ನೀನು ಇಲ್ಲಿ ವೇದಿಕೆ ಮೇಲೆ ಕುಂದ್ರಕ್ಕೆ ನಿನ್ಗೆ ಮಾನ ಮರ್ಯಾದಿಲ್ಲ, ಫಸ್ಟ್ ನೀನು ರಾಜೀನಾಮೆ ಕೊಟ್ಟು ಬಾ ಅಂತ ಹೇಳ್ತೀನಿ ಅನ್ನೋ ಉದ್ದೇಶಕ್ಕೆ ಅಡ್ವಾನ್ಸ್ ಆಗಿ ತೆಗೆದು ಕುಂಬಳಕಾಯಿ ಕಾಳು ಅಂದ್ರೆ ಬುದ್ಧಿ ಬಿಟ್ಟು ನೋಡ್ತೇನೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ, ಈ ವೇದಿಕೆ ಮೇಲೆ ಏನು ಅಡ್ಡ ಪಡಿಸಕ್ ಬಂದಲ್ಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಣದಿಂದ ತುಕಾರಾಮ್ ಗೆದ್ದಿದ್ದಾನೆ. ಇವತ್ತು ಈ ವೇದಿಕೆ ಮೇಲೆ ಕುಂದ್ರೆ ಕೂಡ ತುಕಾರಾಮ್ ಅರ್ಹತೆ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜ ಹಣವನ್ನ ತಿಂದು ತೇಗಿರ್ತಕ್ಕಂತ ಒಬ್ಬ ವ್ಯಕ್ತಿ ಯಾರನ್ನ ಇತ್ತಪ್ಪ ಅಂದ್ರೆ ತುಕಾರಾಮ್ ಅವರು. ಯಾಕಂದ್ರೆ ಅದೇ ಚುನಾವಣೆ ವಾಲ್ಮೀಕಿ ಅಭಿವೃದ್ಧಿ ಚುನಾವಣೆಯಿಂದಲೇ ಇವತ್ತು ಆ ಲೋಕಸಭಾ ಸದಸ್ಯ ಆಗಿರೋದು. ನಿನ್ಗೇನಾದ್ರೂ ಸ್ವಲ್ಪ ನಮ್ಮ ಮಾನ ಮರ್ಯಾದೆ ಇತ್ತಪ್ಪ ಅಂದ್ರೆ ನೀನ್ ರಾಜೀನಾಮೆ ಕೊಟ್ಟು ಸಿದ್ದರಾಮಯ್ಯನವರು ನೀವು ಇಬ್ರು ಕ್ಷಮೆ ಕೇಳ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
Okay, thank you, thank you.